ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಾನು ಯಾರು ಪರಿಚಯ ಆಯ್ತಾ ನಿಮಗೆ?
ಆಗ್ಲಿಲ್ಲ.
ನಾನು ವೇಣುಧರ.
ವೇಣುಧರ.
ಹೌದೌದು.
ಯಾವ ಊರಿನ ವೇಣುಧರ?
ಆ ನನ್ನ ಹೆಸರು ವೇಣುಧರ.
ಯಾವ ಊರಿನ ವೇಣುಧರ? ಹೆಸರು ವೇಣುಧರ.
ಹಾಗಂತ ನಾನೊಂದು ಯಜಮಾನ.
ಯಜಮಾನ.
ಹೌದು.
ಯಾವ ಹಾಳು ಊರಿಗೆ ಯಜಮಾನ?
ಆ ಹೌದು.
ಯಾವ ಹಾಳು ಊರಿಗೆ ಯಜಮಾನ್ರೆ? ಹಾ.
ನಮ್ಮಂಥ ಸಣ್ಣ ಪುಟ್ಟ ಜನಗಳು ಏನಾದರೂ ಒಂದು ಯಜಮಾನಿಕೆ ಮಾಡಿದರೆ ನಿಮ್ಮಂಥವ್ರ ಕಣ್ಣಿಗೆ ಹಾಳೂರಿಗೆ ಯಜಮಾನ, ಹಾಳೂರಿಗಾದ್ರೂ ಒಬ್ಬ ಯಜಮಾನ ಅಂತ ಬೇಕಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಹಾಗಾಗಿ ನಾನೊಂದು ಯಜಮಾನಿಕೆ ಮಾಡಿದ್ದು.
ಹಾ.
ಯಾಕೆ ಯಜಮಾನ ಅದೇ?
ಯಾಕೆ?
ಕಾರಣ ಉಂಟು.
ಏನು?
ಯಾವತ್ತು ಕಾರಣ ಇಲ್ಲದೆ ಮಾತನಾಡುವ ನಾನಲ್ಲ.
ಹೌದಾ?
ಹೌದಪ್ಪ.
ಹ್ಮ್
ನನಗೆ ಯಾವತ್ತೂ ಒಂದು ಕಲೆಯ ಹುಚ್ಚು ಹೆಚ್ಚಾಗಿತ್ತು.
ಹಾ.
ಕಲಾವಿದನಾಗಬೇಕೆಂಬ ಆಸೆ ಹೆಚ್ಚಾಯಿತು.
ಹ್ಮ್
ಆ ಸಂದರ್ಭದಲ್ಲಿ ಈ ಯಕ್ಷಗಾನ ಕಲೆಯನ್ನು ಕಲಿತೆ.
ಹಾ.
ಕಲಿತ ಮೇಲೆ ಸಾಧನೆ ಮಾಡಬೇಕು.
ಹಾ. ಹಾ.
ಬರೇ ಕಲಿತ ವಿದ್ಯೆ ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಆಗುವುದಿಲ್ಲ.
ಕಲ್ತ ಹಾಗೆ ಕುತ್ಕೋಬಾರ್ದು.
ಹೌದು.
ಹ್ಮ್
ಹಾಗಾಗಿ ಸಾಧನೆ ಮಾಡುವುದಕ್ಕಾಗಿ ಒಂದು ದೊಡ್ಡ ಮೇಳವನ್ನು ಸೇರಿದೆ.
ಹ್ಮ್ ಹಾ.
ಮೇಳವನ್ನು ಸೇರಿದ ಮೇಲೆ ಅನುಭವ ಅನುಭವ ಆಯಿತು.
ಹಾ.
ಯಾಕೆ?
ಹಾ.
ಮೇಳದಲ್ಲಿ ಎಂತೆಂಥ ಕಲಾವಿದರಿದ್ದಾರೆ, ಅವರೆಲ್ಲ ನೋಡಿದರೆ ಈ ಮೇಳದ ಪದ್ಧತಿ ಉಂಟು.
ಹಾ. ಹಾ. ಏನು?
ಈ ಮೇಲ್ಪಂಕ್ತಿ ಕೆಳಪಂಕ್ತಿ ಅಂತ.
ಹಾ.
ಹಾಗಂತ ಬೇರೆ ತಪ್ಪು ತಿಳ್ಕೊಳ್ಬೇಡಿ.
ಹಾ.
ಅಲ್ಲಿ ಗಣಪತಿ ಪೆಟ್ಟಿಗೆ ಹತ್ತಿರ ಕುಳಿತುಕೊಳ್ಳುವವರೆಲ್ಲ ಒಂದು ಮೇಲು ದೊಡ್ಡ ಕಲಾವಿದರು.
ಹಾ, ದೊಡ್ಡ ಕಲಾವಿದರು. ಹಾ.
ಈ ಕೆಳಗಡೆ ಸಾಲಿನಲ್ಲೆಲ್ಲ ಕುಳಿತವರು ಸ್ವಲ್ಪ ಸಣ್ಣ ಕಲಾವಿದರು.
ಹಾ. ಹಾ.
ಅಂದರೆ ಹೊಸದಾಗಿ ಹೋದವರಿಗೆ ಕೆಲವು ಇಂಥ ವೇಷ ಅಂತ ಇರ್ತಾರೆ.
ಹಾ ಹಾ ಹಾ. ಹಾ.
ಆ ಪರಿಸ್ಥಿತಿ ನಾ ಕೆಳಗಡೆ ಇದ್ದೆ.
ಹಾ. ಹಾ.
ಆವಾಗ ನನಗೊಂದು ಅವಕಾಶ ಸಿಕ್ಕಿದ್ದೇನು ಸತ್ಯ.
ಹಾ. ಹಾ.
ಸಿಕ್ಕಿದ ಅವಕಾಶವನ್ನು ಒಳ್ಳೆ ರೀತಿ ಬಳಸಿಕೊಳ್ಳಬೇಕು, ಜೀವನದಲ್ಲಿ ಹೆಸರು ಮಾಡಬೇಕು, ನಾನೊಬ್ಬ ಕಲಾವಿದನ ಗುರುತಿಸಿಕೊಳ್ಳಬೇಕು ಅಂತ ಆಸೆ ಹೆಚ್ಚಾಯಿತು.
ಹಾ. ಹಾ. ಹ್ಮ್
ಹಾಗೆ ಒಂದು ದಿವಸ ಒಂದು ಪ್ರಸಂಗದಲ್ಲಿ ಒಂದು ವೇಷ ಬಿತ್ತು.
ಹಾ.
ಆವಾಗ ಆ ವೇಷ ಮಾಡಿದಾಗ ಕೆಲವರೆಲ್ಲ ಆಡುವ ಮಾತು ಎಂಥದ್ದು ಮಾರ, ಮೇಲೆ ಕೂತವರೆಲ್ಲ ಹೇಳುವುದು, ಬೇರೆ ನೀವು ಇಷ್ಟು ಈ ಪದ್ಯಕ್ಕಲ್ಲಿ ಇಷ್ಟು ಕುಣಿಯುವುದಲ್ವಾ, ಹೆಚ್ಚಾಯ್ತು ಅಂತ ಹೇಳುದು.
ಹಾ. ಎಂತ? ಹ್ಮ್ ಹ್ಮ್ ಹೆಚ್ಚಾಯ್ತು
ಇನ್ನು ಕೆಲವರು ಅದ್ರ ಕೆಳಗಿದ್ದವ್ರು ಹೇಳುವುದೇನು, ಇಷ್ಟೆಲ್ಲ ಮಾತನಾಡಬಾರ್ದು ವೇಣುಧರ ನೀನು, ಇದು ಹೆಚ್ಚಾಯ್ತು ಅಂದು ತಲೆ ವಿಷಯ ಹೆಚ್ಚಾಯ್ತು ಅಂದು.
ಹಾ. ಹೆಚ್ಚಾಯ್ತು. ಹಾ. ಹಾ.
ಅಲ್ಲ, ನಾವು ಎಂತ ಮಾಡಿದ್ರು ಹೀಗೆ ಅಂತಲ್ಲ ಎಲ್ಲವರು, ಅವ್ರು ಇನ್ನೇನು ಮಾಡಬೇಕು ಯೋಚನೆ ಮಾಡಿದ್ರು.
ಹಾ. ಹಾ. ಹಾ.
ಹಾಗಂತ ಅವ್ರು ಹೇಳಿದ್ಯಾಕೆ ಅನ್ನೋದನ್ನು ಕೊನೆಗೆ ಅರ್ಥ ಆದದ್ದು.
ಏನು?
ನಾನು ಅವ್ರಿಗಿಂತ ಹೆಚ್ಚಿಗೆ ಕೆಲಸ ಮಾಡಿದ್ರೆ ಅವ್ರಿಗಿಂತ ಮೇಲೆ ಹೋದ್ರೆ
ಹಾ.
ಎಲ್ಲಿ ಉಂಟು ಗುಟ್ಟು?
ತಲೆ ಬಿಸಿ ಅವರಿಗಾದದ್ದು ಗುಟ್ಟು ಅಲ್ಲುಂಟು.
ಗುರುತು ಅಲ್ಲುಂಟು. ಹಾ
ನಾನು ಹೆಚ್ಚಿಗೆ ಮಾತಾಡಿ ಏನಾದ್ರು ಮತ್ತೆ ಮುಂದುವರೆದ್ರೆ ಅವ್ರಿಗೆ ಕೆಳಗಾಗ್ತಾರಲ್ಲ, ಆ ತಲೆ ಬಿಸಿ ಅವರಿಗೆ ಅನ್ನೋದು ಕೊನೆ ಗೊತ್ತಾಯ್ತು.
ಹ್ಮ್ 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 ಹಾ
ಆದ್ರೂ ತಲೆ ಬಿಸಿ ಬಿಡ್ಲಿಲ್ಲ ನನಗೆ.
ಹ್ಮ್
ಆವಾಗ ಇದ್ದ ಒಬ್ಬ ವ್ಯಕ್ತಿ ಕೇಳಿದೆ, ನಾನೇನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಮೇಳದಲ್ಲಿ?
ಹ್ಮ್ ಹ್ಮ್ ಹ್ಮ್
ಆವಾಗ ಅವ ಹೇಳಿದ ಪುಣ್ಯಾತ್ಮ,
ಹಾ ಏನು?
ಅವ ಹೇಳಿದ್ದೇನು, ನೀನೇನಾದರೂ ಜೀವನದಲ್ಲಿ ಒಳ್ಳೆಯ ಕಲಾವಿದ ಆಗಬೇಕು.
ಹಾ ಹ್ಮ್
ಅಲ್ಲ, ಅವ ಹೇಳಿ ತಪ್ಪಲ್ಲ. ಯಾರನ್ನೇ ಮುಂದೆ ಕುಣಿಸುವುದಿದ್ರು ದಣಿಸುವುದಿದ್ರು ಭಾಗವತರಲ್ವಾ, ಭಾಗವತರನ್ನು ಸರಿ ಇಟ್ಕೊಂಡ್ರೆ ಅವ್ನ ಮೇಲೆ ಹಾಕ್ತ, ಇಲ್ಲ ಅಂತಾನೆ ಕೆಳಗೆ ಹಾಕ್ತಾರೆ
ಹಾ ಹ್ಮ್ ಹ್ಮ್ ಹಾ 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 ಹಾ
ಅಲ್ವಾ? ಹಾಗಾಗಿ ಭಾಗವತ ಸರಿ ನೋಡ್ಕ ಅಂತ ಹೇಳ್ದ.
ಹ್ಮ್ ಹ್ಮ್
ನನಗದು ಅರ್ಥ ಆಗಲಿಲ್ಲ. ಬೇರೆಯವ್ರ ಮನೆಗೆ ಹೋದೆ, ಭಾಗವತರಿಗೆ ನಮಸ್ಕಾರ ಮಾಡಿದೆ.
ಹಾ ಹಾ
ಆವಾಗ ಅವರು ಹಾಗಂತ ಈ ನಮ್ಮ ಭಾಗವತರ ಹತ್ರ ಕೆಲವರೆಲ್ಲ ಮಾತನಾಡೋದಿಲ್ಲ, ಯಾಕಂದ್ರೆ ಅವ್ರ ಗಾಂಭೀರ್ಯ, ಅವರ ಜಾಪು ಸರಿ ಜೋರಿರ್ತದೆ.
ಹಾ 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 ಹಾ
ಹಾಗಾಗಿ ಆವಾಗ ಅವರಲ್ಲಿ ಹೋಗಿ ಕೇಳಿದೆ, ಭಾಗವತರ ನಾನು ಹೊಸದಾಗಿ ಮೇಳಕ್ಕೆ ಬಂದವ, ನನ್ನನ್ನು ಸುಧಾರಿಸಿ ನನ್ನನ್ನು ಮ್ಯಾಲ ಕಳಿಸಿ ಅಂತ ಕೇಳಿದೆ.
ಹಾ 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 ಮ್ಯಾಲ ಕಳಿಸಿ ಅಂದ್ರೆ ಉತ್ತಮ ಕಲಾವಿದನನ್ನಾಗಿ ರೂಪಿಸಿ ಅಂತ.
ರೂಪಿಸಿ ಅಂತ ಮ್ಯಾಲನ್ನು ಮತ್ತೆ ಅಲ್ಲಿಗಲ್ಲ.
ಹಾ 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 ಹಾ
ಆವಾಗ ಆಯ್ತು ಹೇಳಿದ್ರ, ನೀನು ಒಳ್ಳೆ ಭವಿಷ್ಯ ಉಂಟು ನಿನಗೆ, ಕಲಿಯುವ ಆಸಕ್ತಿ ಉಂಟು, ನೀನು ಕಲಾವಿದ ಆಗ್ತೀಯ, ನಾನು ಮಾಡ್ತೇನೆ, ಆದ್ರೆ ನಾನು ಹೇಳ್ದೆ ನೀ ಕೇಳಬೇಕು ಅಂತ ಹೇಳಿದೆ.
ಹಾ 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 ಹ್ಮ್ ಹಾ ಸರಿ ಹೇಳಿದ್ದಾರೆ.
ಆಯ್ತು ವರಿಯ, ಯಾಕಂದ್ರೆ ನನಗೆ ಕಲೆ ಹುಚ್ಚು, ಅವ್ರಿಗೆ ಕೆಲಸ ಆಗ್ಬೇಕಲ್ಲ, ಅದಕ್ಕಾಗಿ ಅನಿವಾರ್ಯ.
ಹಾ ಹಾ ಹೌದಪ್ಪ, ಅನಿವಾರ್ಯ
ಆವಾಗ ಆಯ್ತು ಅಂತ ಹೇಳಿದೆ.
ಹ್ಮ್ ಹಾ
ಹಾಗಾದ್ರೆ ಒಂದು ಕೆಲಸ ಮಾಡು, ಲೇ ಆ ಕಡೆ ಕೆಂಪು ಲೇಖನವನ್ನು ಬರೆದಿದ್ದೆ, ಅದರಲ್ಲಿ ಹೋಗಿ ಏನಾದ್ರು ಒಂದು ಸ್ವಲ್ಪ ತೆಗೆದುಕೊಂಡು ಬಾ ಅಂದ್ರು.
ಹಾ ಹಾ
ನನಗೆ ಆ ಅಭ್ಯಾಸ ಇಲ್ಲ ಆವಾಗ.
ಹಾ
ಆದರೂ ಆವಾಗ ಒಂದು ದಿವಸ ಹೋದೆ, ಎರಡು ದಿವಸ ತಂದು ಕೊಟ್ಟೆ.
ಹಾ ಹಾ
ಮೂರನೇ ದಿವಸ ಅವ್ರ ಹತ್ರ ದುಡ್ಡು ಕೇಳಿದ್ರೆ ಹಣ ಇಲ್ಲ ಅಂದ್ರು.
ಹಾ
ಅವ ನನ್ನ ಖರ್ಚಿಂದಲೇ ತಂದು ಕೊಡ್ಬೇಕಾಯ್ತು.
ಹಾ ಹ್ಮ್ ಹ್ಮ್
ಅವ ಕೊಟ್ಟೆ. ಕೊಟ್ಟ ಮೇಲೆ ಅವ್ರು ಹೇಳಿದ್ದೀನು, ಹೇಳಿದ್ರೆ ನೀನು ಮೇಲು ಬರಬೇಕಾ, ನೀನು ಹೆಸರು ಗಳಿಸ್ಬೇಕಾ, ನೀನು ಸ್ವಲ್ಪ ತಗೊಳ್ಳ ಅಂದ್ರು.
ಹ್ಮ್ ಹ್ಮ್ ಹಾ ಮಾರ್ಗದರ್ಶನ ಕೊಟ್ಟರು.
ಮಾರ್ಗದರ್ಶನ ಕೊಟ್ಟರು.
ಹಾ
ಆವಾಗ ನಾ ಮುಂದೆ ಬರಬೇಕಲ್ಲ, ಆ ಆಸೆಗಾಗಿ ನಾನು ಸ್ವಲ್ಪ ಸ್ವಲ್ಪ ತಗೊಂಡೆ.
ಹಾ ಹಾ
ತಗೊಂಡ ಮೇಲೆ ಕೊನೆ ಗೊತ್ತಾಯ್ತು, ಇಲ್ಲ ಭಾಗವತ್ರಿಗೆ ಒಂದು ದಿವಸ ಕೊಡಲೇ ಇಲ್ಲ.
ಮೇಲ್ ಬಂದ್ಯಾ? ಹಾ ಹಾ
ಪ್ರಥಮ ಮೂವತ್ತಾಯ್ತು, ಆಮೇಲೆ ಅರವತ್ತಾಯ್ತು, ಆಮೇಲೆ ತೊಂಬತ್ತಾಯ್ತು, ಕಡೆ ನೂರ ಎಂಬತ್ತು ಆಯ್ತು.
ಹಾ ಹಾ ಹಾ
ಪರಿಸ್ಥಿತಿ ಹೆಚ್ಚು ಕಡಿಮೆ ಆಯ್ತಾ.
ಹಾ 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 ಹಾ
ಆವಾಗ ಒಂದು ದಿವಸ ನಾನು ಹೊಸ ಅಲ್ಲ ಮತ್ತೆ ಹೇಳಬೇಕನ್ನೋದಿಲ್ಲ, ಮದುವಾದ ಹೊಸದಲ್ಲಿ ಮೇಳಕ್ಕೆ ಹೋದವ.
ಹಾ ಹಾ
ಆವಾಗ ಹೆಂಡತಿ ಒಂದು ಲೇಖನ ಬರೆದು,
ಹಾ
ಅಲ್ಲ ನಾನೇ ಬರೆದು, ನಾನು ಮೇಳದಲ್ಲಿ ಸೌಖ್ಯವಾಗಿದ್ದೇನೆ, ನನ್ನ ಬಗ್ಗೆ ನೀ ತಲೆಬಿಸಿ ಮಾಡಿಕೊಳ್ಬೇಡ, ಆರೋಗ್ಯವಾಗಿದ್ದೇನೆ, ಆದರೆ ಈ ತಿಂಗಳ ಸಂಬಳ ನಿನಗೆ ಕಳಿಸುವುದಕ್ಕೆ ನನ್ನ ಹತ್ರ ಏನೂ ಇಲ್ಲ ಅಂತ ಬರೆದೆ.
ಹಾ ಹಾ ಹಾ
ಹಾಗಾಗಿ ನಿನಗೆ ಮೂರು ಸಿಹಿ ಮುತ್ತನ್ನು ಕೊಡ್ತಾ ಇದ್ದೇನೆ ಅಂತ ಬಂದು
ಹಾ ಮುತ್ತನ್ನು ಕಳಿಸಿಕೊಟ್ರು.
ಕಳಿಸಿಕೊಟ್ಟೆ.
ಹಾ
ಲೇಖನವನ್ನು ಓದಿದ ಹೆಂಡತಿ ಮತ್ತೊಂದು ಲೇಖನ ನನಗೆ ಬರೆದು.
ಹಾ ಹಾ ಯಾಕೆ ಮೂರು ಮುತ್ತುಗಳು ಆರಾಗಿತ್ತ?
ಆವಾಗ ತಲೆ ಬಿಸಿ ಹೆಚ್ಚಾಯಿತು. ಹಾ ಹಾ ಹಾಗಲ್ಲ, ನಿಮ್ಮ ಸಿಹಿ ಮುತ್ತು ನುಡಿಗಳನ್ನು ಕೇಳಿ ಸಂತೋಷ ಪಟ್ಟೆ.
ಹ್ಮ್ ಮತ್ತೆ ಹ್ಮ್
ಆದ್ರೆ ಇಲ್ಲಿ ಮನೆ ಪರಿಸ್ಥಿತಿ ಏನಾಗಿದೆ ನಿಮಗೇನು ಗೊತ್ತು?
ಹಾ
ಹಾಲಿನವನಿಗೆ ಬಂದವನಿಗೆ ಎಷ್ಟು ಮುತ್ತು ಕೊಡ್ಲಿ, ಮನೆ ಬಾಡಿಗೆ ಕೇಳಲಿಕ್ಕೆ ಬಂದವನಿಗೆ ಎಷ್ಟು ಮುತ್ತು ಕೊಡ್ಲಿ, ಹಾಗೆ ನೀರಿನ ಕಳ್ಳ ಕೇಳುವುದಕ್ಕೆ ಬಂದವನಿಗೆ ಎಷ್ಟು ಮುತ್ತು ಕೊಡ್ಲಿ?
ಹಾ ಹ್ಮ್ ಹ್ಮ್
ಹೋಯ್, ನನಗವು ಸ್ವಲ್ಪ ಮಂಡೆ ಬಿಸಿ ಆಯ್ತು.
ಮುತ್ತಿನ ವ್ಯಾಪಾರ ಜೋರು.
ಹೌದು, ನಾನು ಹೊಸದಾಗಿ ಮೇಳಕ್ಕೆ ಬಂದವ ಮದುವೆಯಾಗಿ.
ಹ್ಮ್
ನಾನು ಈ ಕಡೆ ಆರು ತಿಂಗಳ ಉಳಿದ್ರೆ ಅಲ್ಲಿ ಒಂಬತ್ತು ತಿಂಗಳು ಬೇರೆ ಆದ್ರೆ
ಹ್ಮ್ ಅಲ್ವಾ? ಅನುಮಾನ ಪ್ರಾರಂಭ ಆಯ್ತು.
ಈ ಅನುಮಾನ ಎಂತದು ಅನುಮಾನ ಹೆಚ್ಚಾಯ್ತು.
ಹಾ ಅನುಮಾನ ಹಾ
ಆವಾಗ ಮೇಳವನ್ನೇ ಬಿಟ್ಟು ಮನೆ ಬಂದ್ಬಿಟ್ಟೆ.
ಹೌದಾ?
ಹೌದಪ್ಪ, ಈ ಮೇಳ ಶಾಮಸು ಬೇಡ, ಈ ಕಲೆ ಹುಚ್ಚು ಬೇಡ ಅಂತೇಳಿ ಹೆಂಡತಿ ಆಸೆಗಾಗಿ ಮನೆ ಬಂದು ಸೇರಿದೆ.
ಹಾ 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 ಹ್ಮ್ ಹ್ಮ್ ಹೆಚ್ಚಾಯ್ತು.
ಆದರೂ ಬಿಡಲಿಲ್ಲ, ಕಲೆ ಹುಚ್ಚು ನನಗೆ ಬಿಡಲಿಲ್ಲ, ಹೆಚ್ಚಾಯ್ತು.
ಹಾ
ಇಲ್ಲ ಜೀವನದಲ್ಲಿ ನಾನು ನಮ್ಮೂರಿನಲ್ಲೇ ಇಟ್ಕೊಂಡು ನಾನು ಯಾಕೆ ಸಾಧನೆ ಮಾಡಬಾರ್ದು?
ಹಾ ಒಂದು ಛಲ.
ಛಲ ಬಂತು.
ಹಾ
ಆವಾಗ ಒಂದು ಮೇಳ ಹಳೇದಿತ್ತು, ಅದಕ್ಕೆ ಪುನರ್ಜನ್ಮವನ್ನು ಕೊಡಬೇಕು, ಅದರಲ್ಲಿ ನಾನೊಂದು ಯಜಮಾನಾಗಬೇಕು, ಹೊಸ ರೂಪರೇಷೆ.
ಹಾ ಹಾ ಹೊಸ ರೂಪುರೇಷೆಯೊಂದಿಗೆ.
ಈ ಕೆಲವರೆಲ್ಲ ಮನೆಯಲ್ಲೇ ಇದ್ದವರು ಮೇಲೆ ಬಿಟ್ಟು ಬಂದು, ಕೆಲವರು ಎಷ್ಟೋ ಜನ ಸಾಂಸಾರಿಕ ತಾಪತ್ರಲ್ಲಿದ್ದ ಕಲಾವಿದರು ಮನೇಲಿ ಇದ್ದರು.
ಹ್ಮ್ ಹ್ಮ್
ಅವರಿಗೂ ಒಂದು ಅವಕಾಶ ಕೊಟ್ಟಂಗಾಯ್ತು, ನನಗೂ ಒಂದು ಉದ್ಯೋಗ ಆಯಿತು.
ಹೌದಪ್ಪ. ಹಾ
ಹಾಗಾಗಿ ಒಂದು ಮೇಳವನ್ನು ಮಾಡಿದೆ.
ಹಾ
ಮೇಳ ಮಾಡಿದ ಆಗ್ತದೆ ಸ್ವಾಮಿ, ಆಗೋದಿಲ್ಲ.
ಹಾ ಹಾ
ಇವತ್ತಿನ ಜನರಿಗೆ ನಾವು ಈ ಪ್ರೇಕ್ಷಕರಿಗೆ ಏನು ಕತೆ ಕೊಡಬೇಕು ಅದು ಬೇಕಲ್ಲ.
ಹ್ಮ್ ಹೌದಪ್ಪ.
ಅದಕ್ಕಾಗಿ ಭಾಗವತರ ಕೈಗೆ ಹೇಳಿ, ಒಳ್ಳೆ ಕತೆ ಆಗಬೇಕು, ನಮ್ಮ ಮೇಲೆ ಒಳ್ಳೆ ರೀತಿಯಾಗಿ ಮೆರಿಬೇಕು, ಬೇರೆ ರಾಮಾಯಣಗಳು ಬರೆಯುವ ಅಂತ ಹೇಳಿ ಆದೀತು ಅಂತ ಹೇಳಿ.
ಹ್ಮ್ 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 ಹಾ
ಆವಾಗ ರಾಮಾಯಣ ಆದದ್ದೆಲ್ಲಿಗೆ ಕೇಳುವ, ಸೀತೆ ಕದ್ದು ಮೇಲೆ ರಾಮಾಯಣ ಆದದ್ದು, ನಿನ್ನ ಹೆಂಡತಿ ಕದಿಬೇಕಲ್ಲ ಯಾರು ಕೇಳು.
ಹ್ಮ್ ಹ್ಮ್ ಹಾ ಸರಿ ಕೇಳಿದ್ದೇನೆ.
ಹಾಯ್, ಇದು ರಾಮಾಯಣ ಬೇಕಾ ನನಗೆ?
ಹ್ಮ್ ಹ್ಮ್
ರಾಮಾಯಣ ಬೇಡ ಅಂತ ಹೇಳಿ.
ಹಾ
ಹಾಗಾದ್ರೆ ಮಹಾಭಾರತ ಮೇಲೆ ಬರ್ಕೊಡ್ತೀನಿ ಅಂತ ಹೇಳಿ.
ಹಾ
ಮಹಾಭಾರತ ನೆನಪಿಟ್ಟುಕೊಳ್ಳೇನದ್ರ, ಮಹಾಭಾರತ ಆದದ್ದು ದ್ರೌಪದಿಗೆ ಐದು ಜನ ಗಂಡಂದಿರು, ನಿನ್ನ ಹೆಂಡತಿಗೆ ನೀನೊಬ್ಬ, ಇನ್ನಾವು ಮೂರು, ಇನ್ನೊಬ್ಬ ಯಾರು ಕೇಳು.
ಹ್ಮ್ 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 ಹಾ ಅದು
ಇದು ನನಗೆ ಯಕ್ಷಗಾನಕ್ಕೆ ಮೇಳ ಬೇಕಾ ಬೇಡ, ಆದರೂ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಭಾಗವತರು ಈ ಹಳೆ ಕಥೆಯೆಲ್ಲ ಈಗ ಜನರು ನೋಡುವುದಿಲ್ಲ, ಹೊಸ ಕಥೆಯನ್ನು ಕೊಡಬೇಕು.
ಹ್ಮ್ ಹ್ಮ್
ಈ ಕೆಲವರೆಲ್ಲ ಮನೆಯಲ್ಲಿ ಹೆಂಗಸರು ಪೂರ್ತಿ ಮನೆಯಲ್ಲೇ ಒಳಗೆ ಈ ಚಿತ್ರಕಥೆ ನೋಡ್ತಾರೆ. ಹಾಗಾಗಿ ಅದು ಬೇಡ, ನಮ್ಮ ಕಥೆ ಅವರಿಗೆ ನೋಡಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆ ಮನಸ್ಸಿನಿಂದ ಒಳ್ಳೆ ನಿಷ್ಠೆಯಿಂದ ಒಂದು ಕಥೆ ಬರ್ಕೊಡಿ ಅಂತ ಹೇಳಿದ್ರು.
ಹ್ಮ್ ಹಾ ಹಾ
ಹಾ, ಏನುಗಳಿಗೋ ಏನೋ ಗೊತ್ತಿಲ್ಲ, ಒಂದು ನಾಗ ಚೌಡೇಶ್ವರಿ ಕಥೆಯನ್ನು ಬರ್ಕೊಟ್ರು.
ಹ್ಮ್ ಹೌದಾ?
ಹೌದಪ್ಪ, ನಾಗನ ಮೇಲೆ ಹಾಗೂ ಚೌಡಿಯ ಮೇಲೆ ಎಂಥ ಕಥೆ ಅಂತ ಹೇಳ್ತೀವಿ.
ಹಾ ಹಾ ಹಾ
ಹ ಈಗ ನಮ್ಮ ಪ್ರಯೋಗ ಹೆಚ್ಚು ಕಡಿಮೆ ನೂರ ಎಂಬತ್ತು ಹೋಯ್ತು ನೋಡಿ.
ಹೌದಾ?
ಹಾ, ಒಳ್ಳೆ ಪ್ರಯೋಗ.
ಒಳ್ಳೆ ಪ್ರಯೋಗ,
ಈ ವರ್ಷ ಎಲ್ಲಿ ಹೋದ್ರು ಅದೇ.
ಹಾ
ಈ ಊರಿನಲ್ಲಿ ನೋಡಿದ್ರು ಮತ್ತೊಂದು ಊರಲ್ಲಿ ಬಂದವರು ಅದೇ ಬೇಕು ನಮಗೆ ಅಂತ ಕೇಳೋರು ಎಷ್ಟೋ ಜನ ಇದ್ದಾರೆ.
ಹಾ
ಕೊನೆಯವರೆಗೆ ನೋಡಿದವರು, ಹಾ ಈಗ ನೋಡಿ ಈಗ ಹೋದವರಿಗೆ ಅದು ಗೊತ್ತಾಗೋದು, ಕೊನೆಯವರೆಗೆ ನೋಡಿದವರಿಗೆ ಮಾತ್ರ ಈ ಕತೆ ಏನು ಅನ್ನುವನು ಗೊತ್ತಾಗ್ತದೆ.
ಹಾ ಗೊತ್ತಾಗುತ್ತೆ. ಹಾ
ಹಾಗೆ ಕತೆ ಈ ವರ್ಷ ಒಳ್ಳೆ ತಿರುಗಾಟ ಇದೆ, ಒಳ್ಳೆ ಮೇಳ ನಡೆಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹೋಯ್, ಮಹಾರಾಜರಿಗೆ ನಾನು ಆಪ್ತ ಮಿತ್ರನೂ ಹೌದು, ಆಪ್ತ ಸ್ನೇಹಿತನೂ ಹೌದು.
ಹೌದಾ? ಹಾ ಹಾ ಹಾ
ಹೌದಪ್ಪ, ನಾನೀಗೆಲ್ಲ ಬಿಟ್ಟು ಈಗ ಅವರೊಟ್ಟಿಗೆ ಸೇರಿಕೊಂಡಿದ್ದೇನೆ.
ಓ ಹೋ ಹೋ ಹಾ ಯಾಕೆ ಮೇಳ ನಡೆಸಲಿಕ್ಕೆ ಅನುಕೂಲ ಆಗ್ತದೆ ಅಂತ.
ಹಾ, ಹಾಗಾಗಿ ಹಾ, ಯಾಕೆಂದ್ರೆ ದೊಡ್ಡವರ ಸಹಕಾರ ಬೇಕಲ್ಲ, ಹಾಗಾಗಿ ನಾವು ಎಲ್ಲೇ ಊರಲ್ಲಿ ಹೋಗಿ ಕೇಳಿದ್ರು ತೊಂದರೆ ಇಲ್ಲ, ಮಹಾರಾಜ ಸಹಕಾರ ಉಂಟು.
ಹಾ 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 ಹ್ಮ್ ಹ್ಮ್
ಆಗ ಡಂಗುರವನ್ನು ಹೊರಡಿಸಿದ್ದಾರೆ.
ಹ್ಮ್
ನಾ ಅಂದ್ರೆ ದೀಪಾವಳಿ ಹಬ್ಬ ಅಲ್ವಾ, ಕಾರ್ತಿಕ ಮಾಸದಲ್ಲಿ ನಡೆಯುವ ಹಬ್ಬಕ್ಕೆ ಪ್ರತಿ ಮನೆ ಮನೆಯಲ್ಲೂ ಗೋಪೂಜೆಯನ್ನು ಮಾಡಬೇಕು ಅಂತ.
ಹೌದಪ್ಪ. ಹಾ ಹ್ಮ್ ಹ್ಮ್
ಹೋಯ್, ನಂದು ಇದೊಂದು ತೋರಿಸ್ಲಿಲ್ಲಲ್ಲ ನಿಮಗೆ, ಅಲ್ಲ ನನ್ನ ಹೆಂಡತಿ ಅಂತ.
ಎಂತದ ತೋರಿಸಿ ಮತ್ತೆ ನೋಡುವ.
ಹಾ ಹೋಯ್ ಇವಳೇ.
ಹ್ಮ್ ಹಾ ನಿಲ್ಲಿ, ನೀವು ನಿಲ್ಲಿ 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 ಮುಂದಕ್ಕೆಲ್ಲಿ ಎನ್ನ ಬಿಟ್ಟು ಹೋಗುವುದಲ್ಲಿ ಓ ನನ್ನ ಚಲುವ ಚನ್ನಿಗ. ನಿಲ್ಲಿ, ನೀವು ನಿಲ್ಲಿ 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 ಮುಂದಕ್ಕೆಲ್ಲಿ ನಿಲ್ಲಿ ನಿಲ್ಲಿ ಮುಂದಕ್ಕೆಲ್ಲಿ ಎನ್ನ ಬಿಟ್ಟು ಹೋಗುವುದಲ್ಲಿ ಓ ನನ್ನ ಚಲುವ ಚನ್ನಿಗ, ಓ ನನ್ನ ಚಲುವ ಚನ್ನಿಗ, ಓ ನನ್ನ ಚಲುವ ಚನ್ನಿಗ, ಓ ನನ್ನ ಚಲುವ ಚನ್ನಿಗ. ನಾನು ನೀನು ಜೋಡಿ, ನಾನು ನೀನು ಜೋಡಿ, ನಾನು ನೀನು ಜೋಡಿ, ಜೀವನ ಎತ್ತಿನ ಗಾಡಿ, ನಾನು ನೀನು ಜೋಡಿ, ಜೀವನ ಎತ್ತಿನ ಗಾಡಿ. ಒಂದಾಗಿ ಓಡಿ ಹೋಗುವ, ಒಂದಾಗಿ ಓಡಿ ಒಂದಾಗಿ ಓಡಿ ಹೋಗುವ. ನಾನು ನೀನು ಜೋಡಿ, ಜೀವನ ಎತ್ತಿನ ಗಾಡಿ. ನಾನು ನೀನು ಜೋಡಿ, ಜೀವನ ಎತ್ತಿನ ಗಾಡಿ. ಒಂದಾಗಿ ಓಡಿ ಹೋಗುವ ನಾವಿಬ್ಬರೊಂದಾಗಿ. ಕೈತ ಕುಣಿವಾಲಿ, ಕೈತ ಕುಣಿವಾಲಿ, ಕೈತ ಕುಣಿವಾಲಿ. ಕಂಡ ಕಂಡಲಿ ಬೆಳೆವ ಕಾಡಗಿಡವು, ಕಂಡ ಕಂಡಲಿ ಬೆಳೆವ ಕಾಡಗಿಡವು. ಪ್ರೀತಿ ಪ್ರೇಮ, ಪ್ರೀತಿ ಪ್ರೇಮ, ಪ್ರೇಮ ಪ್ರೇಮ ಪ್ರೀತಿ ಪ್ರೇಮ, ಪ್ರೀತಿ ಪ್ರೇಮ. ಹೃದಯಾಂತರಾಳದಲ್ಲಿ ಎಲ್ಲ ಬಲ್ಲ ಶುದ್ಧ ಕೋಮಲ ಪುಷ್ಪವೆಂದು ತಿಳಿದುಕೊಳ್ಳಿ, ಹೇ ಮಂಕುತಿಮ್ಮ, ಪುಷ್ಪವೆಂದು ತಿಳಿದುಕೊಳ್ಳಿ.
ಕಾಣ್ತದಿಲ್ಲ ಬೌಂಡ್ರಿ ಕೆಳಗೆ.
ನಿಲ್ಲಿ ನಿಲ್ಲಿ ಮುಂದಕ್ಕೆಲ್ಲಿ, ಎಲ್ಲ ಬಿಟ್ಟು ಗೋಪಲ್ಲಿ ಹೋಗುವಂತ ಕೆಲವು.
ಕಾಣದೇ ಇಲ್ಲ.